ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಕಾಶ್ಮೀರ ಭಾರತದ ಭಾಗವಾಯಿತು ಅಂತ ನಾವೆಲ್ಲರೂ ಕೇಳಿದ್ದೇವೆ. ಆದರೆ ನಿಜವಾದ ಕಥೆ ನಮಗೆ ಹೇಳಲ್ಪಟ್ಟಂತೆ ಇಲ್ಲ ಅಂತ ನಿಮಗೊತ್ತಾ? ಮತ್ತು ಕಾಶ್ಮೀರವನ್ನು ಉಳಿಸಿದ ವ್ಯಕ್ತಿ ನಾವು ಸಾಮಾನ್ಯವಾಗಿ ಪ್ರಶಂಸಿಸುವ ಆ ವ್ಯಕ್ತಿ ಅಲ್ಲ ಅಂತ ಗೊತ್ತಾ? ಹಾಗಾದ್ರೆ ನಿಜ ಏನು ಅಂತ ತಿಳಿಯೋಣ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಕಾಶ್ಮೀರದ ಭವಿಷ್ಯವು ನಿರ್ಧರಿಸಲ್ಪಟ್ಟಿತ್ತಾ? ಇಲ್ಲ. ಜಮ್ಮು ಮತ್ತು ಕಾಶ್ಮೀರದ ಆಡಳಿತಗಾರ Maharaja Hari Singh ತಮ್ಮ ನಿರ್ಧಾರವನ್ನು ವಿಳಂಬ ಮಾಡಿದರು. ಬ್ರಿಟಿಷರು ನಿಜವಾಗಿಯೂ ದೇಶ ಬಿಟ್ಟು ಹೋಗ್ತಾರೋ ಇಲ್ವೋ ಎಂಬ ಅನುಮಾನ ಅವರಿಗಿತ್ತು ಅಂತ ಕೆಲವರು ಹೇಳ್ತಾರೆ. ಹಾಗಾದ್ರೆ ಪರಿಸ್ಥಿತಿ ಬದಲಾಯಿಸಿದ್ದು ಏನು? ಪೂಂಚ್ನಲ್ಲಿ ದಂಗೆ ಮತ್ತು ಕ್ರೂರ ಹಿಂದೂ ವಿರೋಧಿ ಹಿಂಸಾಚಾರ ಪ್ರಾರಂಭವಾಯಿತು. ಶೀಘ್ರದಲ್ಲೇ ಸಾವಿರಾರು ಪಾಕಿಸ್ತಾನ ಬೆಂಬಲಿತ ಬುಡಕಟ್ಟು ಜನಾಂಗದವರು ಅಲ್ಲಿನ ಜನರನ್ನು ಆಕ್ರಮಿಸಿ ಲೂಟಿ ಮಾಡಿ ಕೊಂದು ಹಾಕಲಾರಂಭಿಸಿದರು. ಭಾರತದಿಂದ ಇದರತ್ತ ಹೇಗೆ ಗಮನಹರಿಸಲಾಗಿತ್ತು? ತೆರೆಮರೆಯಲ್ಲಿ Sardar Vallabhbhai Patel ಅದಾಗಲೇ ಕಾಶ್ಮೀರದ ಪಡೆಗಳಿಗೆ ರಹಸ್ಯವಾಗಿ ಶಸ್ತ್ರಾಸ್ತ್ರಗಳನ್ನು ಪೂರೈಸಲು ಪ್ರಾರಂಭಿಸಿದ್ದರು. ಇದು ಅಂದಿನ ಪ್ರಧಾನಿ ನೆಹರೂಗೂ ಸಂಪೂರ್ಣವಾಗಿ ತಿಳಿದಿರಲಿಲ್ಲ. ಕಾಶ್ಮೀರಕ್ಕೆ ಸೈನ್ಯವನ್ನು ಕಳುಹಿಸುವ ನಿರ್ಣಾಯಕ ನಿರ್ಧಾರ ಬಂದದ್ದು ಹೇಗೆ? ಮೂಲತಃ ರಕ್ಷಣಾ ಸಮಿತಿ ಸಭೆಯಲ್ಲಿ ನೆಹರು ಹಿಂಜರಿದು ವಿಶ್ವಸಂಸ್ಥೆ ಮತ್ತು ವಿಶ್ವ ಅಭಿಪ್ರಾಯವನ್ನು ಪಡೆಯುವ ಬಗ್ಗೆ ಪ್ರಸ್ತಾಪಿಸಿದರು. ಆಗ ಸರ್ದಾರ್ ಪಟೇಲ್ ತಾಳ್ಮೆ ಕಳೆದುಕೊಂಡು, ಜವಾಹರ್ಲಾಲ್, ನಿಮಗೆ ಕಾಶ್ಮೀರ ಬೇಕಾ ಅಥವಾ ನೀವು ಅದನ್ನ ಬಿಟ್ಟುಕೊಡಲು ಬಯಸ್ತೀರಾ ಅಂತ ಕೇಳಿದರು. ಖಂಡಿತ ನನಗೆ ಕಾಶ್ಮೀರ ಬೇಕು ಅಂತ ನೆಹರು ಉತ್ತರಿಸಿದಾಗ ಪಟೇಲ್ ತಕ್ಷಣವೇ ಮಿಲಿಟರಿ ಕ್ರಮಕ್ಕೆ ಆದೇಶಿಸಿದರು. ಮುಂದೇನಾಯಿತು? ಭಾರತೀಯ ಪಡೆಗಳು ದಾಳಿಕೋರರನ್ನು ಓಡಿಸಿ ಮೀರ್ಪುರಕ್ಕೆ ತಳ್ಳಿದವು. ಇಡೀ ಜಮ್ಮು ಮತ್ತು ಕಾಶ್ಮೀರವನ್ನು ಮರಳಿ ಪಡೆಯಲು ಅವಕಾಶವಿತ್ತು. ಆದರೆ ನೆಹರು ಈ ವಿಷಯವನ್ನು ವಿಶ್ವಸಂಸ್ಥೆಗೆ ಕೊಂಡೊಯ್ದು ದಶಕಗಳ ಕಾಲ ನಡೆದು ಬಂದ ಬಿಕ್ಕಟ್ಟಿನ ಪರಿಸ್ಥಿತಿಯನ್ನ ಸೃಷ್ಟಿಸಿಬಿಟ್ಟರು. ಹಾಗಾದ್ರೆ ಯಾರ ಪಾತ್ರವನ್ನು ಕಡೆಗಣಿಸಲಾಗಿದೆ? ಇತಿಹಾಸವು ಆಗಾಗ್ಗೆ ನೆಹರು ಅವರನ್ನ ಗೌರವಿಸುತ್ತದೆ. ಆದರೆ ಭಾರತಕ್ಕಾಗಿ ಕಾಶ್ಮೀರವನ್ನು ಉಳಿಸುವಲ್ಲಿ ಪಟೇಲ್ ಅವರ ದೂರದೃಷ್ಟಿ, ಸಿದ್ಧತೆ ಮತ್ತು ನಾಯಕತ್ವವು ನಿರ್ಣಾಯಕವಾಗಿತ್ತು ಎಂಬುದಕ್ಕೆ ಹಲವು ಪುರಾವೆಗಳಿವೆ. ಕೆಲವೊಮ್ಮೆ ಇತಿಹಾಸದ ನಿಜವಾದ ನಾಯಕರು ಮರೆಮಾಚಲ್ಪಡುತ್ತಾರೆ. ಇಂದು ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರ ಸೆಪ್ಟೆಂಬರ್ ಹದಿಮೂರರಂದು Sardar Vallabhbhai Patel ಜಮ್ಮು ಮತ್ತು ಕಾಶ್ಮೀರವನ್ನು ಭಾರತದ ಭಾಗವೆಂದು ಘೋಷಿಸುವ ನಿರ್ಣಯವನ್ನು ಅಂಗೀಕರಿಸಿದರು. ಆ ದಿನದ ನೆನಪಿನಲ್ಲಿ ಇಂದು ನಮ್ಮ ಆ ಉಕ್ಕಿನ ಮನುಷ್ಯನಿಗೆ ತಲೆಬಾಗಿ ನಮಿಸೋಣ.